ಗೆಳೆಯರೇ, ನಾವು ಇವತ್ತು ಫೋನ್ಪೇ ಆ್ಯಪ್ನಲ್ಲಿ ಯಾವ ರೀತಿ ಯು ಪಿ ಐ I ಡಿನ check ಮಾಡ್ಕೋಬೋದು ಅಂತ ಹೇಳ್ತೀನಿ. ನಿಮಗೆ ಯಾವುದಾದ್ರೂ ಕಾರಣಕ್ಕಾಗಿ U P I I D ಬೇಕಾಗಿದೆ ಅಂದರೆ ಆ ಯು ಪಿ ಐ I ಡಿನ ಎಲ್ಲಿ ತೊಗೋಬೇಕು ಅಂತ ನೀವು ಏನಾದರೂ ನೋಡ್ತಾ ಇದ್ದರೆ ಇಲ್ಲಿ ಫೋನ್ಪೇ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಆ, ಮಾಡಿದ ನಂತರದಲ್ಲಿ ನಿಮ್ಮ ಫೋನಲ್ಲಿ ಫೋನ್ಪೇನಲ್ಲಿ ಇರುವಂಥ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೊಫೈಲ್ ಫೋಟೋ ಅಥವಾ ಪ್ರೊಫೈಲ್ ಐಕನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ನಿಮ್ಮ ಒಂದು ಈ ರೀತಿ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ ಸ್ನೇಹಿತರೆ. ಆ, ನಂತರದಲ್ಲಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯೂ ಆರ್ ಕೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಕೆಳಗಡೆ ಕ್ಯೂ ಆರ್ ಕೋಡ್ನ ಕೆಳಗಡೆ ಒಂದು U P I I D ಅಂತ ಆಪ್ಷನ್ ಇರುತ್ತೆ. ಅದೇ ಯು ಪಿ ಐ I ಡಿನ ನೀವು ಇಲ್ಲಿ ಎಸ್ ಬಿ ಐನ ಒಂದು U P I I D ನೋಡ್ಬೋದು. ಬೇರೆ ಬೇರೆ ಬ್ಯಾಂಕ್ಗೆ ಬೇರೆ ಬೇರೆ U P I I D ಇರುತ್ತೆ. ನನ್ನ ಒಂದು ಎಸ್ ಬಿ ಐ ಅಕೌಂಟ್ನ ಯು ಪಿ ಐ I D ಇಲ್ಲಿ ತೋರಿಸ್ತಾ ಇದೆ. ನೀವು ಬೇರೆ ಬ್ಯಾಂಕ್ನ ಯು ಪಿ ಐ I D ನೋಡ್ಬೇಕಂದ್ರೆ ಆ ಕಡೆ ಈ ಕಡೆ ಸ್ಕ್ರೋಲ್ ಮಾಡಿ ಎಲ್ಲ ಬ್ಯಾಂಕ್ಗಳ ಕ್ಯೂ ಆರ್ ಕೋಡ್ ಮತ್ತು ಯು ಪಿ ಐ I ಡಿಗಳು ಸಿಗುತ್ತೆ. ಇಲ್ಲಿ ನೋಡಿ, ನೀವು ಒಂದಕ್ಕಿಂತ ಜಾಸ್ತಿ ಅಕೌಂಟನ್ನು ಲಿಂಕ್ ಮಾಡಿದರೆ ಎಲ್ಲ ಬ್ಯಾಂಕ್ ಅಕೌಂಟ್ಗಳ ಕ್ಯೂ ಆರ್ ಕೋಡು ಮತ್ತು ಯು ಪಿ ಐ I D ಒಟ್ಟಿಗೆ ಇರುತ್ತೆ. ಈ ರೀತಿ ನೀವು ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ನೀವು ನಿಮಗೆ ಬೇಕಾದಂಥ ಬ್ಯಾಂಕ್ ಅಕೌಂಟ್ನ ಒಂದು ಯು ಪಿ ಐ I ಡಿನ ನೋಟ್ ಮಾಡಿಬಿಟ್ಟು ನೀವು ಅದನ್ನು ಎಲ್ಲಿ ಬೇಕಲ್ಲಿ ಯೂಸ್ ಮಾಡ್ಕೋಬಹುದು. ಈ ರೀತಿ ನಾವು ಫೋನ್ಪೇ ಆ್ಯಪ್ನಲ್ಲಿ U P I I D ತಗೋಬಹುದು.